Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ನಿನ್ನ ಜೊತೆ ನನ್ನ ಕತೆ ನೋಡೋಣ. ಈ ಸಂಚಿಕೆ ಸಂಚಿಕೆಯ ಆರಂಭದಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಈ ಕಡೆ ಇಬ್ಬರೂ ಅಂದರೆ ಭೂಮಿ ಬಂದ್ಬಿಟ್ಟು ಶಾರದನ್ಗೆ ಕಾಲು ಉರಿತಾ ಇರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀರನ್ನು ಹಾಕಿ ಬನ್ನಿಮ್ಮ ಈಗ ಬನ್ನಿ ನೀವು ಅಂತ ಹೇಳಿ ತಣ್ಣಗೆ ಮಾಡಿ ನೆಲವನ್ನು ಕೆಳಗಡೆ ಇಳಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ ದೇವಸ್ಥಾನದಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ತನ್ನ ಕೈಯಿಂದನೇ ಕೈಯಾರೆ ರೆಡಿ ಮಾಡಿರುವಂಥ ಮಜ್ಜಿಗೆನ ಎಲ್ರಿಗೂ ಸಹ ಕೊಡ್ತಾ ಇರ್ತಾನೆ, ಕೊಡ್ತಾ ಬರ್ತಾನೆ. ಈ ಹಾಗೆ ಎಲ್ಲರೂ ಕೂಡ ಬಂದ್ಬಿಟ್ಟು ಬರ್ ಬಂದ್ಬಿಟ್ಟು ಶ್ರವಣ್ ಕೈಯಲ್ಲಿ ಇದ್ದಂಥ ಮಜ್ಜಿಗೆ ಗ್ಲಾಸ್ನ ಎಲ್ಲರೂ ಕೂಡ ತೊಗೊಂಡೋಗಿ ತೊಗೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಶಾರದಾನು ಕೂಡ ಶ್ರವಣ್ ಕಣ್ಣಿಗೆ ಕಾಣಿಸ್ತಾರೆ. ಆಗ ತಗೊಳ್ಳಿ ಅಮ್ಮ ನೀವು ಮಜ್ಜಿಗೆ ಅಂತ ಹೇಳಿ ತಗೊಳ್ಳಿ ಅಂತ ಹೇಳಿ ಶಾರದನ್ಗೆ ಮಜ್ಜಿಗೆನ ಕೊಡೋದಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಅಷ್ಟರಲ್ಲಿ ಅಜ್ಜಿನೂ ಕೂಡ ಅದನ್ನೆಲ್ಲ ನೋಡ್ತಾ ಇರ್ತಾರೆ, ನಿನ್ ನೋಡ್ತಾ ನಿಂತ್ಕೊಂಡಿರ್ತಾರೆ. ಇದೇ ಒಳ್ಳೆ ಒಳ್ಳೆ ಸಮಯ ನಾನು ಶ್ರವಣ್ ಜೊತೆ ಮಾತಾಡೋಕ್ಕೆ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ಮನೆಗೆ ಬರೋದಕ್ಕೆ ಒಳ್ಳೆ ಚಾನ್ಸ್, ಈಗ ಇವಾಗ ನಾನು ಶ್ರವಣನ ಮನಸ್ಸನ್ನು ಬದಲಾಯಿಸಬೇಕು ಅಂತ ಹೇಳಿ ಅಶ್ವಿನಿ ಮತ್ತು ಶ್ರವಣ್ ಇಬ್ಬರೂ ಕೂಡ ನಮ್ಮ ಮನೆಯಲ್ಲೇ ಇರೋ ಹಾಗೆ ನಾನು ಮಾಡಬೇಕು ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಶ್ರವಣ್ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಅದೇ ತಕ್ಷಣವೇ ಶ್ರವಣ್ ಕೂಡ ತಗೊಳ್ಳಿ ಅಮ್ಮ ಮಜ್ಜಿಗೆನ ಅಂತ ಹೇಳಿ ಮಜ್ಜಿಗೆನ ಇಟ್ಕೊಂಡು ನಿಂತ್ಕೊಂಡಿರ್ತಾರೆ. ಇಶ್ ಅಷ್ಟೊತ್ತಲ್ಲಿ ಹಿಂದೆ ಮುಂದೆ ಹಿಂದೆ ಮುಂದೆ ಜೋರಾಗಿ ಶ್ರವಣ ಅಂತ ಹೇಳಿ ಅಜ್ಜಿ ಕೂಗ್ತಾ ಇರ್ತಾರೆ. ಕೂಗ್ತಾ ಇರೋದನ್ನು ಕೇಳಿಸ್ಕೊಂಡು ಆಗ ತಗೊಳ್ಳಿ ಬೇಗ ಮಜ್ಜಿಗೆನ ಅಂತ ಹೇಳಿಬಿಟ್ಟು ಮಜ್ಜಿಗೆ ಗ್ಲಾಸ್ನ ತಾನೇ ಶಾರದಾ ಕೈಯಲ್ಲಿ ಇಟ್ಬಿಡ್ತಾನೆ. ಶಾರದಾ ಯಾವುದೋ ಕಡೆ ನೋಡ್ತಾ ಶ್ರವಣನ ಗ್ಲಾಸ್ನ ಮಜ್ಜಿಗೆ ಗ್ಲಾಸ್ನ ತಗೊಂಡು ಅಲ್ಲಿಂದ ಓಡೋಗ್ತಾರೆ, ಕೊಟ್ಬಿಟ್ಟು ಓಡೋಗ್ತಾರೆ. ಓಡೋಗ್ತಾ ಇರ್ತಾರೆ. ಏನಾಯಿತು ಅಜ್ಜಿ, ಯಾಕೆ ಈ ರೀತಿ ಕೂಗ್ತಾ ಇದ್ದಾರೆ ಅಂತ ಹೇಳಿ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಟೆನ್ಷನ್ ಆಗ್ತಾರೆ. ಟೆನ್ಷನ್ ಆಗಿಬಿಟ್ಟು ಅಲ್ಲಿಂದ ಇಬ್ಬರು ಕೂಡ ಬಾ ನೋಡೋಣ ಅಂತ ಹೇಳಿಕೊಂಡು ಓಡ್ಕೊಂಡು ಅಲ್ಲಿಂದ ಅಜ್ಜಿ ಹತ್ರ ಅಜ್ಜಿ ಇರೋ ಜಾಗಕ್ಕೆ ಬರ್ತಾರೆ. ಬರ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ಬಾಮ್ಮ ಅಂತ ಹೇಳಿ ಬಾ ನೀನು ಅಂತ ಹೇಳಿ ಇನ್ನೊಂದು ಇನ್ನೊಬ್ಳು ಯಾರೋ ಒಬ್ಬ ಹೆಂಗಸು ಬಂದುಬಿಟ್ಟು ಶಾರದನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಆಗ ಇನ್ನು ಈ ಮನೇಲಿ ಈ ದೇವ್ಯಾನಿ ನಾಟಕನ ಶುರು ಮಾಡಿರ್ತಾಳೆ, ಮಾಡ್ಕೊಂಡಿರ್ತಾಳೆ. ನಾನು ಈ ಮನೇಲಿ ಇರೋದಿಲ್ಲ, ಈ ನನಗೂ ನನಗೂ ಈ ಮನೆಗೂ ಇದ್ದಂಥ ಋಣ ತೀರೋಯ್ತು, ನಾನು ಇನ್ನು ಮುಂದೆ ಈ ಮನೇಲಿ ಇರೋದಿಲ್ಲ, ಇರೋಕ್ಕೂ ಇಷ್ಟಪಡಲ್ಲ ಅಂತ ಹೇಳಿ ಗಂಡನ ಫೋಟೋನ ಇಟ್ಕೊಂಡು ಮನೆಯಿಂದ ಆಚೆ ಹೋಗೋ ಹೋಗ್ತೀನಿ ಅಂತ ಹೇಳಿ ನಿಂತ್ಕೊ ನಿಂತ್ಕೊಂಡಿರ್ಬೇಕಾದ್ರೆ ಮನೆಯವರೆಲ್ಲರೂ ಕೂಡ ಬೇಡ ದೇವ್ಯಾನಿ, ನೀನು ಇಂಥ ಕೆಲಸನ ಮಾಡಬೇಡ, ನಾನು ಇವಾಗ ನನ್ನ ಮಗನ ಕಳ್ಕೊಂಡಿದ್ದೀನಿ, ನನ್ನ ಸೊಸೆನೂ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ. ನೀನು ಈ ಮನೇಲಿ ಇರಬೇಕು ಅಂತ ಹೇಳಿ ಹೇಳಿ ಅಜ್ಜಿ ಹೇಳ್ತಾ ಹೇಳ್ತಾ ಇದ್ದರೆ, ಇಲ್ಲ ಅತ್ತೆ, ನಾನು ಈ ಮನೇಲಿ ಇರೋದಿಲ್ಲ, ನನ್ನನ್ನು ಅನುಮಾನ ಅನುಮಾನಿಸೋರು ನಾಳೆ ದಿನ ಏನು ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ, ನಾನು ಈ ಮನೇಲಿ ಇರೋದಿಲ್ಲ ಅಂತ ಹೇಳಿ ಈ ದೇವಯಾನಿ ಹೇಳ್ತಾ ಇರ್ತಾರೆ. ಇನ್ನು ರಮಣ್ ಇದ್ದವರು, ನೋಡು ಮಗನೇ, ನೀನು ಇವತ್ತು ನಮ್ಮ ನಿಮ್ಮ ಅತ್ತೆ ಆತ್ಮ ಹತ್ರ ಕ್ಷಮೆ ಕೇಳಬೇಕು ಕೇಳಲೇಬೇಕು. ನೀನು ಅವರನ್ನು ಅನುಮಾನಿಸಿದ್ದೀಯೆ, ಅನುಮಾನಿಸಿದ್ದಕ್ಕೆ ಇವತ್ತು ಇಷ್ಟೊಂದೆಲ್ಲ ಆಗ್ತಾ ಇರೋದು. ನೀನು ಅವ್ರ ಹತ್ರ ಹೋಗಿ ಕ್ಷಮೆ ಕೇಳಿಸ್ ಕೇಳಲೇಬೇಕು, ಕೇಳ್ತೀಯ ಅಷ್ಟೇ, ನಂದು ತಪ್ಪಾಯಿತು ಅಂತ ಹೇಳಿ ಕ್ಷಮೆ ಕೇಳು, ಹಾಗಿದ್ರೇ ನಿಮ್ಮ ಅತ್ತೆ ಈ ಮನೇಲಿ ಇರೋದಕ್ಕೆ ಒಪ್ಕೊಳ್ತಾರೇನೋ ಕೇಳು ಅಂತ ಹೇಳಿಬಿಟ್ಟು ರಮಣ್ ಅವರು ಫೋರ್ಸ್ ಮಾಡ್ತಾ ಇದ್ದರೆ, ಇನ್ನು ಅಜ್ಜಿ ಇದ್ದವರು, ನೋಡು ಅಜಿತ್, ನೀನು ನಿಮ್ಮ ಅತ್ತೆ ಹೋಗೋದೇ ಹೋಗದೆ ಹೋಗದೆ ಇರೋ ರೀತಿ ತಡಿಬೇಕು. ನಿಮ್ಮ ಅತ್ತೆನ ಹೆಜ್ಜೆ ಕಡೆ ಹೋಗೋದಕ್ಕೆ ಹೆಜ್ಜೆ ಇಡೋದಕ್ಕೆ ಬಿಟ್ಟರೆ ಬಿಟ್ಟೆ ಅಂತಂದರೆ ನನ್ನ ನನ್ನ ಹೆಣ ನೋಡಬೇಕಾಗತ್ತೆ ಅಂತ ಹೇಳಿ ನೀನು ಕಾಲ ಕಾಲಿಟ್ಕೊಂಡು ಬೇಡ್ಕೋ ಬೇಡ್ಕೊಳ್ತೀಯೋ ಅದು ನನಗೆ ಬೇಕಾಗಿಲ್ಲ. ನಿಮ್ಮ ಅತ್ತೆ ಇದೇ ಮನೇಲಿ ಇರಬೇಕು, ಇಲ್ಲ ಇಲ್ಲದೆ ಇರಬೇಕು, ಇಲ್ಲೇ ಇರಬೇಕು, ಈ ರೀತಿ ನೀನೇ ಮಾಡಬೇಕು ಅಂತ ಹೇಳಿ ಅಜ್ಜಿ ಕಡ್ಡ ಕಡಾಖಂಡಿತವಾಗಿ ಹೇಳಿಬಿಡ್ತಾರೆ. ಇನ್ನು ಅಜ್ಜಿ ಮಾತನ್ನು ಕೇಳಿಸ್ಕೊಂಡಂತಹ ಅಜಿತ್ ಅಂತೂ ಹಾಗೆ ಸಂಗೀತ ಮನೆಯವರೆಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಅಜ್ಜಿ ಈ ರೀತಿ ನಿರ್ಧಾರವನ್ನು ಯಾಕೆ ತಗೊಂಡ್ರು, ಮಾಡಿರೋ ತಪ್ಪು ಅಂತ ಹೇಳಿ ಶ್ರವಣ್ಗೂ ಕೂಡ ಅನ್ನಿಸ್ತಾ ಇರುತ್ತೆ. ಅಮ್ಮ ಯಾಕಮ್ಮ ನೀನು ಈ ರೀತಿ ಎಲ್ಲ ಚಿಕ್ಕ ಮಗು ಥರ ಹಠ ಹಿಡಿತಾ ಇದ್ದೀಯಾ, ಹಠ ಮಾಡ್ತಿದ್ಯಾ ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾ ಇರ್ತಾರೆ. ಶ್ರವಣ್ ಮಾತಾಡಬೇಡ ನೀನು ಅಂತ ಹೇಳಿ ಈ ಕಡೆ ಅಜ್ಜಿ ಇದ್ದವರು ಅಜ್ಜಿ ಬಾಯಿ ಮುಚ್ಚಿಸಿ ಮುಚ್ಚಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ದೇವಯಾನಿ, ಇದು ಬೇಕಿತ್ತ ಮಗನೇ ನಿನಗೆ, ಅನು ಅನುಭವಿಸಿ ಅನುಭವಿಸು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಮರಿ ಮೆರಿತಾ ಇರ್ತಾಳೆ ಭೂಮಿಗೆ. ಹಾಗೆ ಎಲ್ಲರೂ ಕೂಡ ಶಾಕ್ ಆದರೆ ಅಜಿತ್ ಅನ್ ಅಜಿತ್ ಮುಂದೆ ಏನು ಮಾಡ್ತಾನೆ, ಈ ದೇವಯಾನಿ ಹತ್ರ ಹೋಗ್ಬಿಟ್ಟು ಕ್ಷಮೆನ ಕೇಳ್ತಾನ, ಏನು ಮಾಡ್ತಾನೆ ಎಲ್ಲನೂ ಕೂಡ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತು ಇದು ಬಂದ್ಬಿಟ್ಟು ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.